ಜಿಲ್ಲೆಯ ಮದ್ದೂರು ತಾಲೂಕಿನ ಕೆ ಎನ್ ದೊಡ್ಡಿ ಗ್ರಾಮದ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯಾದ ಸಹೋದರಿ ಸುಮಾರ್ ಅವರೇ, ಇದೇ ಶಾಲೆಯ ಮುಖ್ಯೋಪಾಧ್ಯಾಯರಾದ ಸಹೋದರಿ ಅವರೇ, ಇದೇ ಶಾಲೆಯ ಇನ್ನೋರ್ವ ಸಹೋದರಿಯಾದ ರಾಧಾ ಅವರೇ, ನಮ್ಮ ಸಹೋದರಿಯಾದ ಗೀತಾ ಅವರೇ, ನಮ್ಮ ಸಂಸ್ಥೆಯ ಅಧ್ಯಕ್ಷರೇ, ನಮ್ಮ ಸಂಸ್ಥೆಯ ಇನ್ನೋರ್ವ ಸದಸ್ಯರಾದ ಸಿದ್ದರಾಜರವರೇ, ನಮ್ಮ ಆತ್ಮೀಯ ಮಿತ್ರರು ವಿದೇಶಿಯೂ ಆದ ಕೃಷ್ಣಯ್ಯರವರೇ, ಹಾಗೂ ಇನ್ನೋರ್ವ ಸಹೋದರಿಯವರೇ, ಎಲ್ಲ ಮಕ್ಕಳೇ ಹಾಗೂ ಚಿನ್ನು ಅವನ ಇದ್ದಾರೆ. ತಂದೆ ತಾಯಿ ಒಂದು ಮಗುವನ್ನು ಎತ್ತು ಹೊತ್ತು ಸಾಕಿ ದೊಡ್ಡವನು ಮಾಡಿ ಅವರ ಒಂದು ಆಶಯಗಳನ್ನು, ಅವರೊಂದು ಗುರಿಯನ್ನು ಅವನನ್ನು ನೋಡಬೇಕು ಅಂತ ಅಂದ್ಕೊಂಡಿದ್ದಾಗ ಯಾವುದೋ ಕ್ಷುಲ್ಲಕ ಕಾರಣಕ್ಕಾಗಿ ತನ್ನ ವಿವೇಚನೆಯನ್ನು ಮರೆತು ಬದಿಗೊತ್ತಿ ಅನಾಹುತ ಮಾಡಿಕೊಂಡಂಥ ನನ್ನ ಅಳಿಯ. ಸೊ ಇವತ್ತಿಲ್ಲ, ನನಗೆ ಅವತ್ತು ಹೇಳಿಲ್ಲ, ಬರೋಕ್ಕಾಗಲಿಲ್ಲ. ಸೊ ನಾನು ನಾಟಕಕ್ಕೆ ನಾನು ತೊಂದರೆ ನಾನು ಹೊತ್ತೆ ನನ್ನ ಬಾಯಿ ತುಂಬ ನನ್ನ ಮಾವ ಅಂತ ನನ್ನ ಅವನು ಕರಿತಾ ಇದ್ದ. ಸೊ ಹಾಗಾಗಲಾಗಿ ಅವನ ಒಂದು ನೆನಪಿನ ನೆನಪಿಗೋಸ್ಕರ ಈ ಒಂದು ಕಾರ್ಯಕ್ರಮವನ್ನು ನಾವು ನಾವು ಹಮ್ಮಿಕೊಂಡಿದ್ದೇವೆ. ಮಕ್ಕಳೇ, ನಾವು ನಿಮಗೆ ಬುಕ್ ಕೊಡ್ಬೋದು, ಪೆನ್ ಕೊಡ್ಬೋದು, ಜಾಮೆಟ್ರಿ ಬಾಕ್ಸ್ ಕೊಡ್ಬೋದು, ಸ್ಕೂಲ್ ಬ್ಯಾಗ್ ಕೊಡ್ಬೋದು, ಎಲ್ಲ ಕೊಡ್ಬೋದು. ಯಾತಕ್ಕಾಗಿ ಗೊತ್ತಾ?
ನೀವು ಬನ್ನಿ ಅಂತ ಅಲ್ಲ,
ಎಲ್ಲಿದ್ಯಣ್ಣ?
ನೀವು ಇಲ್ಲಿ ಬರಲ್ಲ, ಬೇರೆ ಶಾಲೆಗೆ ಬಂದು ಹೋಗ್ತಾರೆ, ನೀವು ಹೋಗ್ತೀರಾ.
ಲೇಟಾ? ಸರಿ ಆಯ್ತು.
ನಿಮ್ಮ ತಂದೆ ತಾಯಿಗಳಿಗೆ, ನಿಮ್ಮ ತಾತ ಅಜ್ಜಿಗೆ ಅವರ ಭಾರವನ್ನು, ಅವರ ಹೊರೆಯನ್ನು ನಾವು ಕಡಿಮೆ ಮಾಡಲಿಕ್ಕೆ ನಾವು ಕೊಡ್ತೀವಿ ನಾವು. ಸೊ ನಾವು ಕೊಟ್ಟಂಥ ಕಾಣಿಕೆಗಳನ್ನ, ಕಿರು ಕಾಣಿಕೆಗಳನ್ನ, ಇದು ಕಾಣಿಕೆ ಅಂತ ನಾನು ಯಾಕೆ ಹೇಳ್ತೀನಿ ಅಂತ ಅಂದರೆ, ಮಕ್ಕಳೇ ದೇವರು, ಶಾಲೆಯ ದೇವಸ್ಥಾನ, ಶಿಕ್ಷಕರೇ ಅರ್ಚಕರು. ಅರ್ಚಕರು ಆ ಅರ್ಚಕರಲ್ಲ, ಗಂಟೆನಾಡ್ ಸಿಂಗ್ ಅಂತ ಇವ ಇವ ಅರ್ಚಕರಲ್ಲ, ಅದು ಬೇರೆ ಅರ್ಚಕರು. ಇವರು ಅವರಲ್ಲ, ಇವರು ಇವರು ಶಿಲ್ಪಿಗಳು ಅಂತ. ಒಬ್ಬ ವ್ಯಕ್ತಿ ಒಂದು ಕಲ್ಲು ಅಂದರೆ ಮಗುನ ಕಲ್ಲು ತಂದದ್ದು ಕಲ್ಲು ತಂದು ಕೈ ಕೊಟ್ಟಾಗ, ಅವ್ರಿಗೆ ಕೊಟ್ಟಾಗ ಅವರು ವಿದ್ಯೆ ಎಂಬ ವಿದ್ಯೆ ಎಂಬ ಉಳಿಯನ್ನು ಹಿಡಿದು ಕೆತ್ತಿ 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 ನಿಮ್ಮ ಕೆತ್ತಿ ನಿಮ್ಮನ್ನು ಒಂದು ಶಿಲೆಯನ್ನಾಗಿ ಮಾಡ್ತಾರೆ, ಶಿಲೆಯಿಂದ ವಿದ್ಯಾರ್ಥಿ ಮಾಡ್ತಾರೆ. ಆ ಒಳ್ಳೆಯ ವಿದ್ಯಾರ್ಥಿಯು ಸಹ ಒಂದೇ, ಒಬ್ಬ ದೇವರು ಒಂದೇ. ಸೊ ಅಂಥ ಒಂದು ಶಕ್ತಿ ಇರೋದು ಸರ್ಕಾರಿ ಶಾಲೆಯ ಮೇಷ್ಟ್ರಿಗೆ ಮಾತ್ರ, ಆಡು ಭಾಷೆ ಮೇಷ್ಟ್ರು ಅಂತ.
Hello sir.
So ಈಗ ನಾವು ನಿಮಗೆ ಕಾಣಿಕೆ ಅಂತಾನೆ ಹೇಳ್ತೀವಿ. ಮಕ್ಕಳೇ, ನಮ್ಮ ರಾಜ್ಯ ಭಾಷೆ, ಆಡು ಭಾಷೆ, ನಾಡಿನ ಭಾಷೆ ಕನ್ನಡ, ಹೌದಲ್ವಾ? ಯಾರೋ ಹೊಡೆದ್ರೆ ಏನಂತೀರ? ಅಮ್ಮ ಅಂತಾರ, ಅಪ್ಪ ಅಂತಾರ, ಮಮ್ಮಿ ಅಂತಾರ? ಹಾಂ, ಅವ್ವ ಅಮ್ಮ ಎಲ್ಲ ಒಂದೇ ಅದು. ಹಾಂ, ಒಂದೇ. ಒಂದು ಊಟದ ಹಾಳೆಯಲ್ಲಿ ಊಟದ ಹಾಳೆಯಲ್ಲಿ ಅನ್ನ ಕನ್ನಡ ಇದ್ದಂಗೆ, ಮಿಕ್ಕ ಭಾಷೆಗಳು ತೆಲುಗು, ತಮಿಳು, ಹಿಂದಿ, ಇಂಗ್ಲೀಷ್ ಇದ್ದಂಗೆ. ಬೇಕಾದ್ರೆ ನಿಮಗೆ ಕಲಿಬೋದು, ಬಿಡ್ಬೋದು, ಅವರು ಬಿಡ್ಬೋದು ಅಲ್ವಾ? ಕಲಿಬೋದು, ಬಿಡ್ಬೋದು ಅವ್ರನ್ನ ಅವನು ಅವನ್ನ ಅವರು ಬೇಕೇ ಬೇಕಲ್ವಾ? ಊಟಕ್ಕೆ ಹಪ್ಪಳ ಹಪ್ಪಳನೂ ಬೇಕು, ಉಪ್ಪಿನಕಾಯಿನೂ ಬೇಕು, ಸಾರು ಬೇಕು, ಪಲ್ಯನೂ ಬೇಕು. ಇದೆಷ್ಟು ಇಷ್ಟಿಷ್ಟು ಸಾರು ಕೂಡ ಕೊಡ್ತು ಮತ್ತಾ ಹೇಳಿ? ಹಾಂ, ಇಲ್ಲ. ಉಪ್ಪಿನಕಾಯಿ ತಿಂದರೆ ಹೊಟ್ಟೆ ತುಂಬುತ್ತಾ? ಇಲ್ಲ. ಎಲ್ಲ ಬೇಕವು ಒಂದು ಸ್ವಲ್ಪ. ಹಂಗೆ ಹೋಗ್ತಾ ಇರ್ತಾರಪ್ಪ ಬಸ್ಸಲ್ಲಿ, ಯಾವನೊಬ್ಬ ಕೇಳ್ತಾನೆ, ಏಯ್ ಕೇಸಾಯಿ ಅಂತ ಕೇಳ್ತಾನೆ ಹಿಂದಿಲಿ, ಕೇಸಾಯಿ ಅಂತ ಅಂದ್ರೆ ಅರ್ಥ ಅವನು ಹೇಗಿದ್ಯಾ ಅಂತ. ಅವ್ನು ಹೇಳ್ಬೇಕು ನೀವು ಹಿಂದಿಲಿ ಸರ, ಏಯ್ ಮೇ ಅಚ್ಚಿ ಅಂತ. ಇದಕ್ಕೆ ಇದಕ್ಕೆ ಸ್ವಲ್ಪ ಬೇಕು, ಸ್ವಲ್ಪ ಬೇಕು, ಪೂರ್ತಿ ಸ್ವಲ್ಪ ಬೇಕು, ಸ್ವಲ್ಪ ಬೇಕು, ಭಾಷೆ ಎಲ್ಲ ಬೇಕು ಸ್ವಲ್ಪ. ಆದರೆ ಹೆಚ್ಚಾಗಿ ನೀವು ಕನ್ನಡ ಭಾಷೆ ಕಲಿಬೇಕು.
ಮಕ್ಕಳೇ, ಎರಡನೇ ನಾನು ಯಾಕೆ ಕೊಡ್ತೀನಿ ಬುಕ್ಸ್ ಅನ್ನೋಕ್ಕೆ ಮೇನ್ ಕಾರಣ, ನಮ್ಮ ಮಾಸ್ಟರ್ ಬೇಜಾರು ಮಾಡ್ಕೋಬೋದು ಹೇಳಿದ್ರೆ ಈಗ ಆ ಪಾಯಿಂಟ್ ಅಂತಾರೆ, ಮಾರ್ಕೆಟ್ ಪರವಾಗಿಲ್ಲ ಬಿಡು, ಪರವಾಗಿಲ್ಲ, ನಾನು ಕೇಳಿ ನಿಂತ್ಕೊಳ್ಳಲ್ಲ. ಸರ್ಕಾರಿ ಶಾಲೆಗೆ ಮಕ್ಕಳು ಬಂದರೆ ಮಾತ್ರ ಈ ಶಾಲೆ ಉಳಿಯುತ್ತೆ, ಹೌದಲ್ವಾ? ಶಾಲೆ ಉಳ್ಕೊಂಡ್ರೆ ಅವರಿಗೆ ಸಂಬಳ, ಇಲ್ಲ ಅಂದರೆ ಇಲ್ಲ. ಹೇಳ್ಬೋದು ಸರ್, ಬಿಡಿ ಸರ್, ಈ ಮುಂಚೆ ನಾನು ಚೇಂಜ್ ಮಾಡಿಬಿಟ್ಟು ನಾನು ಓದ್ಕೋತೀನಿ ಬದು ಅಂತಾರೆ. ಆಮೇಲೆ ಅಲ್ಲಿ ಮುಚ್ಚಿದ್ರು, ಅವಾಗ ಏನು ಏ ಟೌನ್ ಮಂಡ್ಯ ಅಂತಾರೆ, ಅಲ್ಲಿ ಮುಚ್ಚಿದ್ರು ಬೆಂಗಳೂರು. ಆಮೇಲೆ ದೊಡ್ಡಿಯಿಂದ ಮಂಡ್ಯ ಟ್ರಾನ್ಸ್ಫರು, ಮಂಡ್ಯದಿಂದ ಬೆಂಗಳೂರು ಟ್ರಾನ್ಸ್ಫರ್, ಆಮೇಲೆ ಮನೆಗೆ ಟ್ರಾನ್ಸ್ಫರು, ಅಲ್ಲೇ ಕೂತಾರೆ ನೀವು ಅಂತ, ಹೌದಲ್ವಾ? ಸರ್ಕಾರಿ ಇಲಾಖೆಗೆ ಒಂದು ಬಲ ಬೇಕು ಅಂದರೆ, ಇಲಾಖೆ ಎಲ್ಲ ಹಂತದ ಅಧಿಕಾರಿಗಳಿಗೆ ಸಂಬಳ ಬೇಕು ಅಂದರೆ ಶಾಲೆ ಮಕ್ಕಳು ಬರಲೇಬೇಕು, ಈ ಶಾಲೆ ಉಳಿಲೇಬೇಕು, ಶಾಲೆ ಬೆಳೆಯಲೇಬೇಕು. ಇದು ಮುಖ್ಯ ಕಾರಣ. ಆ ಕಾರಣ ಈ ಕಾರಣ ಎಲ್ಲೂ ಹೇಳೋಕ್ಕಾಗಲ್ಲ, ಹೊರಗಡೆ ಹೇಳೋಕ್ಕಾಗಲ್ಲ, ಅದು ಅವ್ರಿಗೆ ಹೇಳಿದೆ. ಇಲ್ಲಿ ಶಾಲೆ ಉಳಿಬೇಕಾದ್ರೆ ಬೆಳಿಬೇಕಾದ್ರೆ ದೊಡ್ಡ ಪಾತ್ರ ಹೌದು ಟೀಚರ್ದು. ಮಕ್ಕಳು.